Pavagada ಪಟ್ಟಣದ ಬಳ್ಳಾರಿ ರಸ್ತೆ ಮಾರ್ಗದ ಮಾರುತಿ ಚಿತ್ರಮಂದಿರ ಮುಂಭಾಗ ಸುದರ್ಶನ್ ಲಾಡ್ಜ್ ಪಕ್ಕ ನೂತನವಾಗಿ ಗ್ರಾಮೀಣ ಹೋಮ್ ಫುಡ್ಸ್ ಅನ್ನು ಪ್ರಾರಂಭಿಸಲಾಗಿದೆ. ಉಪ್ಪಿನಕಾಯಿ, ಚಟ್ನಿ ಪುಡಿಗಳು, ಪೂತರೇಕುಗಳು, ನಿಪ್ಪಟ್ಟು, ಚಕ್ಕಲಿ, ಮುರುಕು, ಅವಲಕ್ಕಿ, ಅಲಸಂದೆ ಮಿಕ್ಸ್ಚರ್, ಸಿಹಿ ತಿನಿಸುಗಳು ಅತ್ಯಂತ ಕಡಿಮೆ ದರಗಳಲ್ಲಿ ಲಭಿಸುತ್ತವೆ. ಬನ್ನಿ, ಇಂದೇ ಭೇಟಿ ಮಾಡಿ. ಬಹುಮುಖ್ಯವಾಗಿ ಆಂಧ್ರದ ರಾಜಮಂಡ್ರಿ ಭೀಮವರಂ ಮಾರ್ಗದಲ್ಲಿ ದೊರೆಯುವ ಪೂತರೇಕುಗಳು ಸಹ ದೊರೆಯುತ್ತವೆ. ಬನ್ನಿ, ಒಮ್ಮೆ ಭೇಟಿ ಕೊಡಿ. ಗ್ರಾಮೀಣ ಹೋಮ್ ಫುಡ್ಸ್, ಗ್ರಾಮೀಣ ಹೋಮ್ ಫುಡ್ಸ್, ಬಳ್ಳಾರಿ ರಸ್ತೆ, ಸುದರ್ಶನ್ ಲಾಡ್ಜ್ ಪಕ್ಕ, ಪಾವಗಡ. ಸುದರ್ಶನ್ ಲಾಡ್ಜ್ ಪಕ್ಕ, ಪಾವಗಡ, ಮಾರುತಿ ಥಿಯೇಟರ್ ಮುಂಭಾಗ. ಗ್ರಾಮೀಣ ಹೋಮ್ ಫುಡ್ಸ್, ಗ್ರಾಮೀಣ ಹೋಮ್ ಫುಡ್ಸ್.
ಹವ್ಯಾಸಿ ಕಲಾ ಸಂಘಕ್ಕೆ, ನವೋದಯ ಹವ್ಯಾಸಿ ಕಲಾ ಸಂಘಕ್ಕೆ, ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ.
ಭಾನುವಾರ ಪಾವಗಡ ತಾಲೂಕಿನ ಗಡಿನಾಡ ಗ್ರಾಮವಾದ ಕನ್ನಮೇಡಿ ಗ್ರಾಮದಲ್ಲಿ 2ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಹವ್ಯಾಸಿ ಕಲಾ ಸಂಘದ ಅಧ್ಯಕ್ಷರಾದಂಥ ಈರಣ್ಣನವರು ಪಾವಗಡ ಪವರ್ ನ್ಯೂಸ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದು ಹೀಗೆ.
ಇದೆ 2-2 ಕಿಲೋಮೀಟ್ರು ಅಂಥ ಊರಿನಲ್ಲಿ ಅದ್ಧೂರಿಯಾಗಿ ಒಂದು ಕನ್ನಡ ರಾಜ್ಯೋತ್ಸವವನ್ನು ಇವತ್ತು ಅಶೋಕ್ ಅವರ ನೇತೃತ್ವದಲ್ಲಿ ಅವರ ಬಹಳ ಚಿತ್ರನಟರು ಮತ್ತು ಧಾರಾವಾಹಿಗಳಲ್ಲಿ ಅನೇಕ ಧಾರಾವಾಹಿಗಳನ್ನು ನಟಿಸಿರ್ತಕ್ಕಂಥ ನಾಗೇಶ್ರವರು ಅವರು ಕನ್ನಡದ ಬಗ್ಗೆ ಎಷ್ಟು ಚೆನ್ನಾಗಿ ಮಾತಾಡಿದ್ರು ಅಂದರೆ ಬಹಳ ಆಶ್ಚರ್ಯ ಆಯಿತು ನಮಗಂತೂ. ಅಷ್ಟು ಚೆನ್ನಾಗಿ ಕನ್ನಡದ ಬಗ್ಗೆ ಮಾತಾಡಿದ್ರು. ಇಂಥ ಒಂದು ಕುಗ್ರಾಮದಲ್ಲಿ ಇಂತಹ ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ ಕನ್ನಡದ ಒಂದು ಜಾಗೃತಿಯನ್ನು ಜನರಲ್ಲಿ ಮೂಡಿಸುವ ಒಂದು ಒಳ್ಳೆಯ ಕೆಲಸವನ್ನು ಇಲ್ಲಿನ ಗ್ರಾಮಸ್ಥರು, ಎಲ್ಲ ಗೆಳೆಯರು ಮಾಡಿದ್ದಾರೆ.
ಸರ್ ನಮಸ್ಕಾರ. ತಾವು ಚಿತ್ರನಟರು, ಧಾರಾವಾಹಿ ನಟರು.
ಚಿತ್ರನಟರಾದ ನಾಗೇಶ್ ಅವರು ಕಾರ್ಯಕ್ರಮದಲ್ಲಿ ಮಾತನಾಡಿದ್ದು ಹೀಗೆ.
ಪಾವಗಡ ಅಂದರೆ ಏನೋ ಒಂಥರ ತೆಲುಗು ಇರುತ್ತೆ ಅನ್ನೋ ಒಂದು ಮನೋಭಾವನೆ ಇಡೀ ರಾಜ್ಯಾದ್ಯಂತ ಇದೆ. ಸೊ ತಾವು ಬಂದ್ರಿ ಇವತ್ತು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಕನ್ನಡಿಗೆ, ಏನು ಅನ್ನಿಸ್ತು ನಿಮ್ಗೆ?
ಸರ್, ಇದು ತೆಲುಗು ಗಡಿನಾಡು, ಇಲ್ಲಿ ಕನ್ನಡ ರಾಜ್ಯೋತ್ಸವ ಅನ್ನೋ ಕಾರಣಕ್ಕೆ ನಾನು ಶೂಟಿಂಗ್ ಬಿಟ್ಟು ಬಂದಿದ್ದು.
Okay, super.
ಮುಖ್ಯ ಉದ್ದೇಶ ಬಂದಿದ್ದೇ ಅದು. ಬಂದ ಮೇಲೆ ಇಲ್ಲಿ ಜನರ ಉತ್ಸಾಹ, ನಮ್ಮ ಅಶೋಕ್ ಕುಮಾರ್ ಅವರ ಶ್ರಮ, ಜೊತೆಗೆ ಅವ್ರ ತಂಡ ಎಲ್ಲ ಹಾಕಿರೋ ಪರಿಶ್ರಮ ನಿಜವಾಗ್ಲೂ ಖುಷಿ ಆಯಿತು. ಕನ್ನಡದ ಕೆಲಸಗಳು ಇಲ್ಲಾಗಬೇಕು, ಇಂಥ ಜಾಗಗಳಲ್ಲಿ ಆಗಬೇಕು. ಗಡಿನಾಡಲ್ಲಿ ಕನ್ನಡ ಗಟ್ಟಿಯಾಗಿ ನಿಂತರೆ ನಡುನಾಡಲ್ಲೂ ಕನ್ನಡ ನಿಲ್ಲುತ್ತೆ. ಸೊ ಕನ್ನಡ ಇವತ್ತು ಹೆಂಗಾಗಿದೆ ಅಂತಂದರೆ, ಕನ್ನಡಕ್ಕೋಸ್ಕರ ನಾವೆಲ್ಲ ಕೆಲಸ ಮಾಡಬೇಕು ಅಂದರೆ ಮುಖ್ಯವಾಗಿ ಕನ್ನಡದ ಓದು ಗಟ್ಟಿಯಾಗ್ತಾ ಹೋಗಬೇಕು, ಮಕ್ಕಳಿಗೆ ಕನ್ನಡ ಇಳಿತಾ ಹೋಗಬೇಕು. ಒಂದು ಜನ್ರೇಷನ್ ದಾಟಿ ಇನ್ನೊಂದು ಜನ್ರೇಷನ್ಗೆ ಕನ್ನಡ ಟ್ರಾನ್ಸ್ಫರ್ ಆಗಲಿಲ್ಲ ಅಂದರೆ ಮುಂದೆ ಕನ್ನಡಕ್ಕೆ ಸಮಸ್ಯೆ ಇದೆ. ಹಾಗಾಗಬಾರ್ದು. ಸೊ ಈ ಜನ್ರೇಷನ್ ನಾವೆಲ್ಲ ಖಂಡಿತವಾಗ್ಲೂ ಮುಂದಿನ ಪೀಳಿಗೆಗೆ ಕನ್ನಡವನ್ನು ಅತ್ಯಂತ ಪ್ರೀತಿಯಿಂದ ವರ್ಗಾಯಿಸೋ ಕೆಲಸ ಮಾಡಿದರೆ ಇಂಥ ಕಾರ್ಯಕ್ರಮಗಳಿಗೆ ಸಾರ್ಥಕತೆ ಸಿಗುತ್ತೆ ಅನ್ನೋದು ನನ್ನ ಭಾವನೆ. ನಮಸ್ತೆ.
Okay sir.
ವಿರಾಜಪೇಟೆಯ ಡಿವೈಎಸ್ಪಿ ಮಹೇಶ್ ಕುಮಾರ್ ಅವರು ಮಾತನಾಡಿದ್ದು ಹೀಗೆ.
ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ, ಏನು ಅನ್ನಿಸುತ್ತೆ ಸರ್? ಅಲ್ಲಿಗೂ ಬೇರೆ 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 ಕಡೆ ತಾವೆಲ್ಲ ಓಡಾಡಿರ್ತೀರ. ಈ ಪಾವಗಡದ ಕನ್ನಡ ಕಾರ್ಯಕ್ರಮಗಳಿಗೆ, ಬೇರೆ ಬೇರೆ ಆಗಿರ್ತಕ್ಕಂಥ ಕನ್ನಡ ಕಾರ್ಯಕ್ರಮಗಳಿಗೆ ಏನು ಅನ್ನಿಸುತ್ತೆ?
ಈಗ ಆಗಲೇ ನಾನು ಮಾತಾಡ್ತಾ ಹೇಳಿದೆ, ಬೇರೆಲ್ಲ ಕಡೆ ರಾಜ್ಯೋತ್ಸವ ಮಾಡೋದೇ ಬೇರೆ, ಇಲ್ಲಿಯ ರಾಜ್ಯೋತ್ಸವದ ಸೊಗಡೆ ಬೇರೆ ಅಂತೇಳಿ. ಯಾಕೆಂತೇಳಿದ್ರೆ ಎಲ್ಲರ ಬಾಯಲ್ಲಿ ತೆಲುಗು ಮಾತಾಡುವಂಥ ಜಾಗದಲ್ಲಿ, ಗಡಿ ಭಾಗದಲ್ಲಿ ರಾಜ್ಯೋತ್ಸವದ ಒಂದು ನಾಂದಿಯನ್ನು ಅಶೋಕ್ ಕುಮಾರ್ ಅವರು 69 ವರ್ಷಗಳ ನಂತರ ಇಲ್ಲಿ ನಾಂದಿ ಆಡಿದ್ದಾರೆ. ಅದನ್ನು ಆಗಲೇ ನಾನು ಭಾಷಣದಲ್ಲಿ ತಿಳಿಸಿದಾಗೆ ಇವತ್ತೆಲ್ಲ ಕೆಲಸವನ್ನು ಅಶೋಕ್ ಅವರು ಮುಖ್ಯವಾಗಿ ಕಾಣಿಸ್ತಾ ನಾವು ನೋಡಿದ್ದೀವಿ. ಇದಕ್ಕೆ ಅವ್ರು ಹಾಕೊಟ್ಟಿರೋದಂಥ ನಾಂದಿ ಏನು ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಇದನ್ನು ಯುವಕರು ತೆಗೆದುಕೊಂಡು ಹೋಗಬೇಕು. ಈ ಕನ್ನಡದ ಮಣ್ಣಲ್ಲಿ, ಈ ಮಣ್ಣಿನಲ್ಲಿ ಕನ್ನಡವನ್ನು ಪಸರಿಸಿ ಅದು ಇನ್ನೂ ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮಗಳಾಗಬೇಕು ಅಂತ ಅವರ ಆಸೆ ಏನಿದೆ, ಆಸೆಗೆ ಇಲ್ಲಿಯ ಯುವಕರು ಪ್ರೋತ್ಸಾಹ ನೀಡಿ ಅದನ್ನು ಸ್ಫೂರ್ತಿಯಾಗಿ ಪಡೆದುಕೊಂಡು ಮುಂದಿನ ವರ್ಷದಲ್ಲಿ ಅಶೋಕ್ ಕುಮಾರ್ ಗೆಸ್ಟ್ ಆಗಿರಬೇಕು, ಬೇರೆಯವ್ರ ಕಾರ್ಯಕ್ರಮ ನಡೆಸಬೇಕು ಅನ್ನೋದು ನನ್ನ ಅಭಿಪ್ರಾಯ. ಹಾಗೆ ರಾಜ್ಯೋತ್ಸವ ಆಗಾಗ ಮಾತ್ರ ಕನ್ನಡ ಉಳಿಲಿಕ್ಕೆ ಸಾಧ್ಯ ಅಂತ ಹೇಳಿ ಅಂದ್ಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಗೆ ಅವಕಾಶ ನೀಡಿದ್ದಕ್ಕೆ ಅಶೋಕ್ ಮತ್ತು ಎಲ್ಲ ತಂಡದವರಿಗೆ ಮತ್ತೊಮ್ಮೆ ಧನ್ಯವಾದಗಳು. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.
ಅಶೋಕ್ ಕುಮಾರ್ಗೆ, ಅಶೋಕ್ ಕುಮಾರ್ಗೆ.
ಹಾಂ ಸರ್, ಮಾತಾಡಿ. ತಮ್ಮ ಊರಲ್ಲಿ, ಗ್ರಾಮದಲ್ಲಿ ಈ ಒಂದು ರಾಜ್ಯೋತ್ಸವ ಕಾರ್ಯಕ್ರಮನ ಹಮ್ಮಿಕೊಂಡಿದ್ರಿ, ಯಾವ ರೀತಿ ಎಲ್ಲ ತಯಾರಿ ಮಾಡಿಕೊಂಡ್ರಿ? ಅದು ಖ್ಯಾತ ಚಲನಚಿತ್ರ ನಟರ, ಪೊಲೀಸ್ ಇಲಾಖೆಯಲ್ಲಿ ಉನ್ನತ ಕೆಲಸ ಮಾಡ್ತಕ್ಕಂಥವರೆಲ್ಲ ಕರೆಸಿದ್ರಿ. ಏನು ನಿಮ್ಮ ಪವರು ಗತ್ತೇನು ಅಂತ?
ಮಾತಾಡಬೇಕು ಅನ್ನೋದು ಅರ್ಥವಾಗ್ತಾ ಇಲ್ಲ ಸರ್. ಈ ಸಂದರ್ಭದಲ್ಲಿ ಏನು ಮಾತಾಡಬೇಕು ಅಂತ ಅರ್ಥವಾಗ್ತಾ ಇಲ್ಲ. ನಾನು ಭಾಷಣಕಾರನಲ್ಲ, ಏನೋ ಹಾಡುಗಳು ಆಡ್ತೀನಿ ಅಷ್ಟೇ. ಭಾಷಣ ಎಂದು ಸ್ಟೇಜ್ ಮೇಲೆ ಭಾಷಣ ಮಾಡಿಲ್ಲ. ನನಗೆ ಸ್ಟೇಜ್ ಫಿಯರ್ ಇದೆ.
ಆಡುವಾಗಲೂ ಬಂದಿತ್ತು ಸರ್.
ಆದ್ರೂ
ಆಮೇಲೆ ಒಳ್ಳೆ ಚಿಕಿತ್ಸೆ ಕೊಡ್ಸೋಣ ಫಿಯರ್ಗೆ, ಮಾತಾಡಿ. ಹಾಂ.
ಕಾರ್ಯಕ್ರಮದ ಬಗ್ಗೆ ಮಾತಾಡಿ.
ಈ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮಸ್ಥರು ಮತ್ತು ಗೆಳೆಯರ ಬಳಗ ಮತ್ತು ನಮ್ಮ ಕೆ.ಎಸ್. ರಾಜಗೋಪಾಲ್ ಅಣ್ಣವರು ತುಂಬ ನನಗೆ ಪ್ರೋತ್ಸಾಹ ಕೊಟ್ಟು ಇದು ಮಾಡಿದ್ದಾರೆ. ಹಾಗೂ ನಮ್ಮ ವಿಷ್ಣುವರ್ಧನ್ ನಂದೀಶ್ ಅಂತ ಆ ಹುಡುಗ, ಅಣ್ಣ ನೀನು ಮಾಡೋಣ, ನಾನು ಮುಂದಿರ್ತೀನಿ, ನಿನ್ಗೇನು ಕೋಆಪ್ರೇಷನ್ ಬೇಕು ಅದು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು. ಇಷ್ಟು ಹೇಳಕ್ಕೆ.
ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಂತ ಕಟ್ಟ ನರಸಿಂಹಮೂರ್ತಿ, ನವೀನ್ ಕಿಲ್ಲರ್ಲಹಳ್ಳಿ, ಕಲಾವಿದರಾದಂಥ ಕಾರ ನಾಗಪ್ಪ, ಹನುಮಂತರಾಯಪ್ಪ, ಗೋವಿಂದಪ್ಪ, ನೀಲನ್ ನಾಗರಾಜ್, ಕಾಂತರಾಜು, ಪ್ರಶಾಂತ್, ಗಣೇಶ್ ನಾಯ್ಕ್, ತಿಪ್ಪೇಸ್ವಾಮಿ, ಬೊಮ್ಮಣ್ಣ, ಸತ್ಯನಾರಾಯಣಪ್ಪ, ರಾಮಚಂದ್ರಪ್ಪ, ಮಹಿಳಾ ಗಾಯಕರಾದ ಭವ್ಯ ಲಕ್ಷ್ಮಿ, ವಿಶ್ವರೂಪಿಣಿ, ರಾಜೇಶ್ವರಿ ನಾಗರಾಜ್, ಅಕ್ಷತಾ ಬೆಂಗಳೂರು ಮತ್ತು ಎಸ್.ಆರ್. ಪಾಳ್ಯ ಹನುಮಂತರಾಯಪ್ಪ, ಕೆ.ಎಸ್. ರಾಜಗೋಪಾಲ್, ರಾಮಕೃಷ್ಣ, ವಿಷ್ಣು ನಂದೀಶ್ವರ್ ಸೇರಿದಂತೆ ಮತ್ತಿತರ ಗ್ರಾಮಸ್ಥರು ಹಾಜರಿದ್ದರು.
ಇನ್ನು ಇದೇ ಒಂದು ಕಾರ್ಯಕ್ರಮದಲ್ಲಿ ಗ್ರಾಮದ ವಿಷ್ಣು ನಂದೀಶ್ವರ್ ಎನ್ನುವ ಯುವಕ ನವೋದಯ ಹವ್ಯಾಸಿ ಕಲಾ ಸಂಘಕ್ಕೆ 20,000 ರುಗಳ ದೇಣಿಗೆಯ ಚೆಕ್ಕನ್ನು ನೀಡಿದರು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತುಗಳಲ್ಲಿ ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.